ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. Kengeri sub registrar Manju ದರ್ಶನಿಗೆ ಮೃಷ್ಟಾನ್ನ ಭೋಜನ. ಆಗಲಿ ಬಿಡಿ, ನಿಮಗೇನು ಗಂಟು ಕಳ್ಕೊಂಡ್ರಿ ಅಂತ ನೀವು ಕೇಳಬಹುದೇನೋ. ಮೃಷ್ಟಾನ್ನ ಭೋಜನ ತಿಂತಾರೋ, ರೊಟ್ಟಿ ತಿಂತಾರೋ, ಏನು ತಿಂತಾರೋ ನಿಮಗೇನು ಅಂತ ಅನ್ನಬಹುದು. ಆದರೆ ಮೃಷ್ಟಾನ್ನ ಭೋಜನದ ಅರ್ಥವೇ ಬೇರೆ, ಅನರ್ಥ ರೂಪದ ಅರ್ಥ ಇದು ಅಂತ. ಕೆಂಗೇರಿ ಸಬ್ ರಿಜಿಸ್ಟರ್ ಆಗಿರ್ತಕ್ಕಂಥ ಮಂಜು ದರ್ಶಿನಿಯವರು ಅವರು ಲಂಚ ತಾಂಡವಾಡುತ್ತಿರುವಂತಹ ದರ್ಶನವನ್ನು ನೋಡಿದರೂ ಕೂಡ ತಥಾಸ್ತು ಅಂತ ಹೇಳಿ ಕುಳಿತಿದ್ದಾರೆ ಅಂತ ಹೇಳಿ ಅಲ್ಲಿನ ಅನೇಕರು ಮಾತನಾಡ್ತಾ ಇದ್ದಾರೆ. ಸಬ್ ರಿಜಿಸ್ಟ್ರಾರ್ ಕಚೇರಿ ಎಂದಾಕ್ಷಣ ಎಲ್ಲರಿಗೂ ಗೊತ್ತು, ನೇರವಾಗಿ ಹೋಗಿ ಯಾವ ಕೆಲಸವನ್ನು ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ ಅಂತ. ಕಾನೂನು ಗೊತ್ತಿದ್ದವರು ಹೋದರೂ ಕೂಡ ಅಲ್ಲಿಯ ದಲ್ಲಾಳಿಗಳಿಂದಲೇ ಹೋಗಬೇಕು, ಬ್ರೋಕರ್ಗಳಿಂದಲೇ ಹೋಗಬೇಕು. ವಿದ್ಯಾವಂತರು ಹೋದರೂ ಕೂಡ ಇದೇ ಕೆಲಸ, ವಕೀಲರು ಹೋದರೂ ಇದೇ ಕೆಲಸ. ಏಯ್ ಸ್ವಾಮಿ, ವಕೀಲರು ಹೋದರೂ ಇದೇ ಕೆಲಸ, ನೀವು ಹೋದರೂ ಇದೇ ಕೆಲಸ ಅಲ್ಲ ರೀ. ಈ ರಾಜ್ಯದ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣೇ ಬೈರೇಗೌಡರು ಸಬ್ ರಿಜಿಸ್ಟರ್ ಕಚೇರಿಗೆ ಹೋದರೂ ಕೂಡ ಲಂಚ ಕೊಟ್ಟೇ ಕೆಲಸ ಮಾಡಿಸಿಕೊಂಡು ಬರಬೇಕು, ಏನು ವ್ಯತ್ಯಾಸ ಇಲ್ಲ ಅಂಥೇಳಿ ಮಾತನಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಕೆಂಗೇರಿ ಸಬ್ ರಿಜಿಸ್ಟ್ರಾರ್ ಕಚೇರಿ ಒಂದು ರೀತಿ ಹೇಗಾಗಿ ಹೋಗಿದೆ ಅಂತೇಳಿದ್ರೆ ದಲ್ಲಾಳಿಗಳ ತಾಂಡವಾಗಿ ಹೋಗಿದೆ. ಅವ್ರು ಹೇಳಿದರೆ ಮಾತ್ರ ಮಾಡುವಂಥದ್ದು. ಈ ಸಬ್ ರಿಜಿಸ್ಟ್ರಾರ್ ಮಂಜು ದರ್ಶಿನಿಯವರು ಈ ಹಿಂದೆ ಒಂದಷ್ಟು ಗೊಂದಲಗಳನ್ನು ಮಾಡಿಕೊಂಡು ಬಿಟ್ಟಿದ್ದರು. ಅಲ್ಲಿರ್ತಕ್ಕಂಥ ವಾಲಂಟಿಯರ್ಗಳು, ಅಧಿಕಾರಿಗಳ ಮಧ್ಯೊಳಗೆ ತಿಕ್ಕಾಟವಾಗಿ ಕೊನೆಗೆ ಅದು ಪೊಲೀಸ್ ಠಾಣೆಯ ಮೆಟ್ಟಲೇರಿ ಶಾಂತಿಯಾಗಿ ಮತ್ತೆ ಕೆಲಸ ನಡೀತಾ ಇದೆ ಅಂತ ಹೇಳ್ತಾರೆ. ಶಾಂತಿ ಯಾಕಾಯಿತು, ಹೇಗಾಯಿತು, ಎಲ್ಲಿಂದ ಬಂತು ಕತೆ ಬೇಡ, ಒಟ್ಟಿನೊಳಗಂತೂ ಆಗಿದೆ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಆ ಮಂಜು ದರ್ಶಿನಿಯವರಿಗೆ ಒಂದಷ್ಟು ದರ್ಶನ ಭಾಗ್ಯ ಇದ್ದರೂ ಕೂಡ ಅದನ್ನು ಸರಿಪಡಿಸುವ ಗೋಜಿಗೆ ಹೋಗದಿರುವುದನ್ನು ನೋಡಿದಾಗ ಮೃಷ್ಟಾನ್ನ ಭೋಜನ ಪ್ರತಿನಿತ್ಯವೂ ಬೇಕು ಎಂದು ಕುಳಿತು ಬಿಟ್ಟಿದ್ದಾರೇನೋ ಅಂಥೇಳಿ ಅನೇಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಗಲಾಟೆಯು ಕೂಡ ಆಗಿದೆ. ಯಾವ ಗಲಾಟೆ ಆದರೂ ಏನು ಕೂಡ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾಕೆ ಅಂತೇಳಿದ್ರೆ ಅವ್ರು ಯಾರಿಗೆ ಏನು ಕೊಟ್ಟು ಬಂದು ಇಲ್ಲಿ ಕುಳಿತಿದ್ದಾರೋ ಗೊತ್ತಿಲ್ಲ. ಕೊಟ್ಟು ಬಂದು ಕುಳಿತ ಮೇಲೆ ಕೊಟ್ಟದ್ದನ್ನು ಬೇಗ ತೆಗೆದುಕೊಳ್ಳಬೇಕಲ್ಲ ಅನ್ನುವ ಹಪಹಪಿ ಒಳಗೆ ಒಂದಷ್ಟು ಜಾಸ್ತಿ ತಿನ್ನುತ್ತಿರಬಹುದು, ನಿಮಗೇನು ಕಷ್ಟ ಅಂತ ನಮ್ಮನ್ನು ಕೇಳಿದ್ರೆ ನಾವೇನು ಹೇಳೋಕ್ಕಾಗಲ್ಲ ಸ್ವಾಮಿ. ಅಲ್ಲಿ ಬಂದಂತಹ ವಯಸ್ಸಾದಂಥ ಮುದುಕರಿಂದ ಹಿಡಿದು ಪ್ರತಿಯೊಬ್ಬರು ಮಾಡಿರುವ ಆರೋಪದ ಹಿನ್ನೆಲೆ ಒಳಗೆ ಈ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಮಂಜು ದರ್ಶಿನಿಯವರು ಹೇಗಾಗಿದ್ದಾರೆ ಅಂತ ಹೇಳಿದ್ರೆ, ಅವರು ಹೇಳಿದ ಸೂಚನೆಗಳನ್ನೇ ಪಾಲಿಸುವುದರ ಜೊತೆಗೆ ಅವರಿಗೆ ಬೇಕಾದ ವಾಲಂಟಿಯರ್ಗಳು ಅಂತ ಹೇಳಿದ್ರೆ ತಪ್ಪಾಗದು. ಯಾಕ್ರಿ ವಾಲಂಟಿಯರ್ ಅನ್ನೋ ಪದಕ್ಕೆ ಅಪಾರ್ಥ ತರಬೇಕೋ? ನಿಜಕ್ಕೂ ದಲ್ಲಾಳಿಗಳು, ಬ್ರೋಕರ್ಗಳು ಹೇಳಿದ ಮಾತುಗಳು ಇವರು ಹೇಳಿದ ರೀತಿಯಲ್ಲಿ ನಡೆದುಕೊಂಡರೆ ಬೇಗ ಬೇಗ ಎಲ್ಲವೂ ಆಗುತ್ತದೆ. ಕೇವಲ ಆನ್ಲೈನ್ ಅನ್ನುವುದು ನಾಮಕಾವಸ್ಥೆ ಮಾತ್ರ.
ಇಷ್ಟು ಕೆಟ್ಟು ಕುಲಗೆಟ್ಟು ಹೋಗಿರುವ ಕೆಂಗೇರಿ ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನು ಸರಿದಾರಿಗೆ ತರುವ ಪ್ರಯತ್ನವನ್ನು ಈ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವ್ರ ಗಮನಕ್ಕೆ ಬಂದಿಲ್ವಾ, ಮಾಡೋದಿಲ್ವಾ ಅವರು ಅನ್ನುವಂಥದ್ದನ್ನು ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್, ನೀವು ಅಭಿವೃದ್ಧಿ ಮಾಡ್ತೀನಿ ಅಭಿವೃದ್ಧಿ ಮಾಡ್ತೀನಿ ಅಂದರೆ ಬರೀ ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿದ್ದೀರಲ್ಲ, ವಾರದಲ್ಲಿ ಒಮ್ಮೆ ಒಂದು ಸರ್ಕಾರಿ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಕುಳಿತುಕೊಳ್ಳಿ ನೀವು ಅನ್ನುವಂಥದ್ದು ಅನೇಕರ ಆಗ್ರಹ. ಇವತ್ತು ಬಿ ಬಿ ಎಂ ಪಿಯ ಎ ಆರ್ ಒ ಕಚೇರಿಯಲ್ಲಿ ಏನಾಗಿದೆ ಅನ್ನುವಂಥದ್ದನ್ನು ಮುಂದೆ ವಿಶೇಷ ವರದಿಯನ್ನು ಕೊಡ್ತಾನೆ. ಈ ಎ ಆರ್ ಒ ರಮೇಶ್ ಮಹಾಶಯ, ದೇವರೇ ಕಾಪಾಡಬೇಕು ಅವರನ್ನು. ಅವರು ಸೇವೆ ಮಾಡಿ ಬಂದಂಥವ್ರು ಅಂತ, ಎಕ್ಸ್ ಸರ್ವಿಸ್ ಮ್ಯಾನ್. ಇಂತಹ ಎಕ್ಸ್ ಸರ್ವಿಸ್ ಮ್ಯಾನ್ನೇ ಇಡೀ ಎ ಆರ್ ಒ ಸರ್ವೀಸನ್ನೇ ಎಕ್ಸ್ ಮಾಡಿಬಿಡುತ್ತಿದ್ದಾರೆ ಅಂತ ಆ ವರದಿ ಆಮೇಲೆ ಕೊಡ್ತೀನಿ. ಕೆಂಗೇರಿ ಸಬ್ ರಿಜಿಸ್ಟ್ರಾರ್ ಮಂಜು ದರ್ಶಿನಿಯವರ ಮೃಷ್ಟಾನ್ನ ಭೋಜನಕ್ಕೆ ಇಡೀ ದೊಡ್ಡ ದೊಡ್ಡ ತಟ್ಟೆಗಳು ಬಾಳೆ ಎಲೆಗಳನ್ನು ಹಾಸಿಕೊಂಡು ಕುಳಿತು ರಪ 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 ಅಂತ ಯಾದಷ್ಟು ಬೇಗ ಬಾಚಿಕೊಳ್ಳುವ ಪ್ರಯತ್ನದಲ್ಲಿರುವಾಗ ಇದರ ಗಮನ ನಿಮಗೆ ಬಂದಿಲ್ಲವೇ? ಯಾಕೆ? ದಯಮಾಡಿ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರಿಗೆ ಸಾರ್ವಜನಿಕರ ಪರವಾಗಿ ನಾನು ನಿಮಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ವಾರದಲ್ಲಿ ಒಂದು ದಿನ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಭೇಟಿಯನ್ನು ಕೊಟ್ಟು ನೋಡಿ ಅಲ್ಲಿ ಆಗುತ್ತಿರುವ ಆಗಬೇಕಾಗಿರುವ ಕೆಲಸಗಳೇನು, ಅಲ್ಲಿ ಹೇಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾಕೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬ್ರೋಕರ್ಗಳು ಬಂದು ಅಲ್ಲಿ ಕುಳಿತುಕೊಳ್ತಾರೆ, ಬ್ರೋಕರ್ ಕೆಲಸ ಬೇಗ ಆಗುತ್ತೆ, ಉಳಿದವ್ರ ಕೆಲಸ ಬೇಗ ಆಗಲ್ಲ. ಒಂದು ಇ ಸಿಯನ್ನು ಕೂಡ ನೇರವಾಗಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಈಗಂತೂ ಇ ಸಿ ಬೇಕೇ ಬೇಕಾಗಿ ಬಿಟ್ಟಿದೆ ಈ ಖಾತೆಗೆ. ಹಾಗಾಗಿ ವಿಟಮಿನ್ ಎಂ ಜಾಸ್ತಿ ಕೊಡದೊರ್ತು ಆಗೋದಿಲ್ಲ ಅನ್ನೋ ಪರಿಸ್ಥಿತಿ ಇರುವಾಗ ಇಂತಹ ಮಂಜುದರ್ಶಿನಿಯವರಿಂದ ಇಡೀ ಕೆಂಗೇರಿ, ಇಡೀ ಯಶವಂತಪುರ ಕ್ಷೇತ್ರದ ಜನತೆಗೆ ಆಗುತ್ತಿರುವ ಭ್ರಷ್ಟಾಚಾರದ ದರ್ಶನವನ್ನು ತಾವು ತಡೆ ಹಿಡಿಯದೆ ಹೋದರೆ ನಿಮ್ಮ ಮೇಲೂ ಆರೋಪ ಅನುಮಾನ ಬಂದೀತು ಅನ್ನುವಂಥ ಮಾಹಿತಿಯನ್ನು ಜನರು ಕೊಟ್ಟಿದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ, ಮೃಷ್ಟಾನ್ನ ಭೋಜನಕ್ಕೆ ಕುಳಿತಿರುವ ಮಂಜು ದರ್ಶಿನಿಯವರ ವಿರುದ್ಧ ತಾವು ಕ್ರಮ ಕೈಗೊಳ್ತೀರಿ ಅಂತ ಹಲವರು ಆಗ್ರಹಿಸಿರುವುದನ್ನು ನಿಮ್ಮ ಗಮನಕ್ಕೆ ತರ್ತಾ, ವಾರದಲ್ಲಿ ಒಂದು ದಿವಸ ಸಬ್ ರಿಜಿಸ್ಟರ್ ಕಚೇರಿ, ವಾರದಲ್ಲಿ ಒಂದು ದಿವಸ ಬಿ ಬಿ ಎಂ ಪಿಯ ಕಚೇರಿ, ಎರಡೂ ಕೂಡ ಭ್ರಷ್ಟಾಚಾರದ ತಾಂಡವಾಡ್ತಾ ಇದೆ. ಖಾಸಗಿಯವರು B B M P A R O ಕಚೇರಿಯಲ್ಲಿ ಕುಳಿತು ಲ್ಯಾಪ್ಟಾಪನ್ನು ಹಿಡಿದುಕೊಂಡು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಕೊಟ್ಟರೆ ಕೆಲಸ ಮುಗಿಯುತ್ತೆ, ನೇರವಾಗಿ ಹೋದರೆ ಎ ಆರ್ ಒ ಅದನ್ನು ಕಿತ್ತು ಬಿಸಾಕ್ತಾ ಇದ್ದಾರೆ, ರಿಜೆಕ್ಟ್ ಮಾಡ್ತಾ ಇದ್ದಾರೆ. ರಿಜೆಕ್ಟ್ ಮಾಡಿರುವುದನ್ನು ನಿಮ್ಮ ಗಮನಕ್ಕೆ ತರ್ತೀವಿ ನಾವು, ಬೇಕಾದ್ರೆ ಎಷ್ಟಂಥದ್ದು ಹೇಗೆ ರಿಜೆಕ್ಟ್ ಮಾಡಿದ್ದಾರೆ.
ಇನ್ಫ್ಲೂಯೆನ್ಸ್ ಇದ್ದಾಗ ಈ ಖಾತೆ ಇರುವಂಥದ್ದನ್ನು, ಅಲ್ಲ ಸಾರಿ ಕ್ಷಮಿಸಿ, ಎ ಖಾತೆ ಇರುವುದನ್ನು ಬಿ ಖಾತೆಯಾಗಿ ಏಕೆ ಪರಿವರ್ತನೆಯಾಯಿತು? ಬಿ ಖಾತೆಗಳು ಎ ಖಾತೆಗಳಾಗಿ ಹೇಗೆ ಪರಿವರ್ತನೆ ಆಯಿತು ರಮೇಶ್ ಅವರೇ? ಒಂದು ಪುಸ್ತಕದಲ್ಲಿ ಒಂದು ರೀತಿ ಹೆಂಗೆ ಅಪ್ಲೋಡ್ಗಳಾಯಿತು ಅಂದರೆ, ನಿಮಗೆ ಕೊಡಬೇಕಾದದ್ದನ್ನು ಇಡೀ ಇಡೀ ಇಡಿಯಾಗಿ ಕೊಟ್ಟು ಬಿಟ್ಟರೆ ಏನು ಬೇಕಾದ್ರೂ ಆಗುತ್ತದೆ, ಕೊಡದೆ ಹೋದರೆ ಏನೂ ಆಗುವುದಿಲ್ಲ. ನಿಮ್ಮ ಐ ಡಿಗಳು ನಿಮ್ಮ ಬಳಿ ಇದೆಯೋ ಯಾರ ಬಳಿ ಇದೆಯೋ? ಎ ಆರ್ ಒ ಬಳಿ ಇರಬೇಕಾದ I D ಯಾರದೋ ಬೇರೆಯವರ ಬಳಿ ಇದೆ ಅಂತೇಳಿ ಬಂದಂಥ ಜನ ಮಾತನಾಡ್ತಾ ಇದ್ದಾರೆ. ನಾವು I D ನೋಡಲಿಕ್ಕೆ ಆಗೋದಿಲ್ಲ ಸ್ವಾಮಿ, ನಮಗೆ ಗೊತ್ತಿಲ್ಲ ಜನ ಹೇಳ್ತಾ ಇದ್ದಾರೆ. ಸೋಮಶೇಖರ್ ಅವರೇ, ಇವತ್ತು ನಿಮಗೆ ಉತ್ತಮ ಹೆಸರು ಬರಬೇಕು ಅಂತ ಹೇಳಿದ್ರೆ ಈ ಖಾತೆ ಕುರಿತಂತೆ ತಾವು ಬಂದು ಈ A R O E R ಆಫೀಸಲ್ಲಿ ಕುಳಿತುಕೊಂಡು ಗಮನ ಹರಿಸಿ ಅಂತ ಹೇಳ್ತಾ, ಮಂಜು ದರ್ಶಿನಿಯವರ ಮೃಷ್ಟಾನ್ನ ಭೋಜನದ ದರ್ಶನ ಕುರಿತಂತೆ ತಾವು ಗಮನ ಹರಿಸಬೇಕು ಅಂತೇಳಿ ಆ ನಾಗರಿಕರು ಆಗ್ರಹಿಸಿದ್ದಾರೆ. ವರ್ಗಾವಣೆ ಮಾಡಿಬಿಡ್ರಿ ಅಂತಾರನ್ನ. ತಿಂದು ತೇಗಿ ಹೋಗುವಂಥವ್ರನ್ನ ಇಟ್ಟುಕೊಂಡು ನಿಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿಸಿಕೊಳ್ಳುವುದಕ್ಕಿಂತ ಇಂಥವರನ್ನ ದೂರ ತಳ್ಳಿಬಿಡಿ. ನಿಮಗೂ ಕ್ಷೇಮ, ಸಮಾಜಕ್ಕೂ ಕ್ಷೇಮ, ನಿಮಗೂ ಗೌರವ, ಸಮಾಜಕ್ಕೂ ಗೌರವ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.